ಭಾರತೀಯ ಜನತಾ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ
ವಜಾ ಮಾಡಿ, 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 ವಜಾ ಮಾಡಿ. ಬೋಲೋ ಭಾರತ್ ಮಾತಾ ಕಿ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬಂಧುಗಳೇ, ಈ ದಿನ ಏನು ನಾವು ಸಾಂಕೇತಿಕವಾಗಿ ಕುತ್ಕೊಂಡ್ಬಿಡ್ಬೇಕಪ್ಪ ನೀವೆಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟವನ್ನ ಇವತ್ತು ಕೋಲಾರ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಹತ್ರ ನಾವೇನು ಇಟ್ಕೊಂಡಿದ್ರಿ. ಏ ಸೌಂಡ್ ಕೊಡಪ್ಪ ಫುಲ್ಲು. ಇದರಲ್ಲಿ ನೂರಾರು ಜನ ಭಾಗವಹಿಸಿ ಸಾಂಕೇತಿಕವಾಗಿ ಅಂದ್ರೆ ಏನು ಒಂದು ಧರಣಿ ಮಾಡ್ಬಿಟ್ಟು ಹೋಗ್ಬೋದು ಅಂತ ಹೇಳಿ ಸುಮಾರು ಜನ ಹೊರಟಿದ್ದಾರೆ. ಬೆಳಗ್ಗೆ ಒಂದು 400-500 ಜನ ಇದ್ರು. ನಾವು DC office ಹತ್ರ ಧರಣಿ ಮಾಡಿದಾಗ ಒಂದು 2,000-2,500 ಜನ ಇದ್ರು ನಮ್ಮ ಕಾರ್ಯಕರ್ತರು. ನಾವು ಅಹೋರಾತ್ರಿ ಧರಣಿ ಮಾಡ್ಬೇಕಂತೇಳಿ ನಾವು ಪ್ರೋಗ್ರಾಮ್ ಹಾಕೊಂಡಿರೋದ್ರಿಂದ ನಮ್ಮ ಎಲ್ಲ ಮಾಜಿ ಶಾಸಕರುಗಳು, ಜಿಲ್ಲಾಧ್ಯಕ್ಷರುಗಳು, ನಮ್ಮ ಎಲ್ಲ ಮಂಡಲದ ಅಧ್ಯಕ್ಷರುಗಳು, ಮೋರ್ಚಾಗಳ ಅಧ್ಯಕ್ಷರುಗಳು, ಎಲ್ಲ ಮುಖಂಡರುಗಳು ಸೇರಿ ಒಂದು ಲಿಸ್ಟ್ ಮಾಡಿ ಯಾರು ಅಹೋರಾತ್ರಿ ಇರ್ತಾರೆ, ಯಾವ ತಾಲೂಕಿಂದ ಎಷ್ಟು ಜನ ಬರಬೇಕು, ಯಾವ ದಿನ ಬರಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ವಕ್ಫ್ ಬೋರ್ಡ್ಗೆ ತಿದ್ದುಪಡಿ ತರೋಂಥ ಟೈಮಲ್ಲಿ ನಾವಿಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇರ್ತೇವೆ. ಈ ಹೋರಾಟಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಈ ಕಾಂಗ್ರೆಸ್ ಅವರು ನೋಡ್ತಾ ಇರ್ತಾರೆ ಇವ್ರು ಏನೋ ಮಾಡ್ತಾವ್ರೆ ಅಂತ. ಆ ಕಾಂಗ್ರೆಸ್ ಅವ್ರಿಗೆ ಗೊತ್ತಿಲ್ಲ, ಅವ್ರದ್ದು ಜಮೀನುಗಳು ಹೋಗಿದೆ, ಅವರೆಲ್ಲ ಈ ಭಾರತ ದೇಶದ ಪ್ರಜೆಗಳು. ಆ ಮನೆಗೆ ಏನೋ ಆಗಿದೆ ಅಂದ್ರೆ ನಾಳೆ ನಿಮ್ಮ ಮನೆಗೂ ಬರ್ತೈತೆ. ನಿಮ್ಮದೇ ಪಾರ್ಟಿಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಶಾಸಕರುಗಳು ಇವತ್ತು ಹೇಳ್ತಾ ಇದ್ದಾರೆ, ಬಿಜೆಪಿ ಸರ್ಕಾರ ಎಷ್ಟೋ ವಾಸಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ.
ಇವತ್ತು ಏನ್ ಸರ್ಕಾರಿ ಕಚೇರಿಗಳಲ್ಲಿ ತಾಲೂಕು ದಂಡಾಧಿಕಾರಿ ಇವ್ರನ್ನ ಕೇಳ್ಬಿಡ್ಬೇಕು, ತಹಸೀಲ್ದಾರ್ನ, ಎಸಿನ, ಡಿಸಿನ, ಇವ್ರನ್ನೆಲ್ಲ 3 ತಿಂಗಳಿಂದ ಅವ್ರು ಓಡಾಡ್ತಾ ಇರ್ತಕ್ಕಂಥ ಸರ್ಕಾರಿ ವಾಹನಗಳಿಗೆ ಏನ್ ಡೀಸೆಲ್ ಪೆಟ್ರೋಲ್ ಹಾಕ್ಸ್ಕೊಂಡಿದ್ದಾರೆ, ಅದ್ರದ್ದು ಇನ್ನೂ ದುಡ್ಡು ಕೊಟ್ಟಿಲ್ಲ, ಅದಕ್ಕೂ ದುಡ್ಡಿಲ್ಲ ಸಿದ್ದರಾಮಯ್ಯನವ್ರ ಸರ್ಕಾರದಲ್ಲಿ. ಅಕ್ಕಿ ಕೊಡೋದನ್ನು ಇವತ್ತು ಇದು ಮಾಡಿ ಸುಮಾರು 22 ಲಕ್ಷ ಜನ ಏನ್ ನಮ್ಮ ಬಡವರಿದ್ರು ಅವರು ರೇಷನ್ ಕಾರ್ಡ್ಗಳನ್ನ ವಜಾ ಮಾಡಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜಕ್ಕೂ ಯಾವ ರೀತಿ ಈ ದುಸ್ಥಿತಿಗೆ ಬಂದಿದೆ ಸಿದ್ದರಾಮಯ್ಯನವ್ರ ಸರ್ಕಾರ ಅಂತ ಹೇಳ್ಬಿಟ್ಟು ಹೇಳಿ ನಾವೆಲ್ಲ ಯೋಚನೆ ಮಾಡಬೇಕು. ಹಂಗಾಗಿ ನಾವಿವತ್ತು ಒಗ್ಗಟ್ಟಾಗಬೇಕು. ನಾವು ಒಗ್ಗಟ್ಟಾಗಿ ಈ ದೇಶದ ಪ್ರಜೆಗಳು, ಈ ದೇಶದ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರು ಬಂದು ಹೋರಾಟ ಮಾಡಿದಾಗ ಮಾತ್ರನೇ ಇದರಲ್ಲಿ ನಾವು ಜಯ ಸಾಧಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನಾವಿವತ್ತೇನು ಕೋಲಾರ ಜಿಲ್ಲೆಯಲ್ಲಿ ಬೇಕಾದಷ್ಟು ಜಮೀನುಗಳನ್ನ, ದೇವಸ್ಥಾನದ ಜಮೀನುಗಳನ್ನ, ಮಠ ಮಂದಿರ ಜಮೀನುಗಳನ್ನ, ಸ್ಕೂಲ್ ಜಮೀನುಗಳನ್ನ, ಸ್ಮಶಾನದ ಜಮೀನುಗಳನ್ನ, ಸರ್ಕಾರಿ ಗೋಮಾಳ, ಖರಾಬು, ಸರ್ಕಾರಿ ಜಾಗಗಳನ್ನ ಇವತ್ತೇನು ವಕ್ಫ್ ಬೋರ್ಡ್ಗೆ ಸೇರಿಸಿದ್ದಾರೆ. ಹಿಂದೆ ಜಮೀರ್ ಪಾಷಾ ಇದ್ರು, ನಗರಸಭೆ ಕಮಿಷನರ್ ಆಗಿದ್ದಂತ ಬಾಯಜ ಅವರಿಂದ ಹಿಡಿದು ಅದಾದ್ಮೇಲೆ ನಮ್ಮ ನಜೀರ್ ಅಹ್ಮದ್ ಅವರು, ಈಗ ಅಕ್ರಮ್ ಪಾಷಾ ಅವರು, ಇವರೆಲ್ಲ ಸೇರಿ ಅವರಲ್ಲಿ ನೋಡ್ರಿ, ಯಾರೋ ಒಬ್ರು ತಹಸೀಲ್ದಾರ್ ಆದ್ರೆ, ಒಬ್ರು ಎಸಿ ಆದ್ರೆ, ಒಬ್ರು ಡಿಸಿ ಆದ್ರೆ ಏನೇನ್ ಮಾಡ್ಬೇಕು ಆ ಕಮ್ಯುನಿಟಿಗೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅವರು ಮತಾಂತ ಏನ್ ಟಿಪ್ಪು ಸುಲ್ತಾನ್ ಯಾವ ತರ ಮತಾಂಧ ಇದ್ ಮಾಡ್ತಾ ಇದ್ದ ಅದೇ ಲೆಕ್ಕಾಚಾರದಲ್ಲಿ ಇವರು ಜಮೀನುಗಳನ್ನ, ನಮ್ಮ ಜಮೀನುಗಳನ್ನ ಅವರು ಕಬಳಿಸಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಈ ದೇಶಕ್ಕೆ ಹಿಂದೂಗಳು ನಾವೇನಿದ್ರೆ ಬಹುಸಂಖ್ಯಾತರು ನಾವೇ ಓನರ್ ಹೊರತು ಅವರೆಲ್ಲ ಓನರ್ಸು. ಅವ್ರು ಎಲ್ಲಿಗೆ ಓನರ್ ಅಂದ್ರೆ ಪಾಕಿಸ್ತಾನದಲ್ಲಿ ಅವ್ರ ಜಾಗ ಇದೆ, ಅವರು ಇಲ್ಲಿರೋ ಸುಮ್ಮನೆ, ಅಲ್ಲಿರೋದು ಅವ್ರ ಮನೆ ಪಾಕಿಸ್ತಾನದಲ್ಲಿ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಲ್ಲಿ ಏನು ಚಳಿಗಾಲದ ಅಧಿವೇಶನದಲ್ಲಿ ಏನು 24ನೇ ತಾರೀಕಿಂದ ನಡೀತೆ, ಆ ಅಧಿವೇಶನದಲ್ಲಿ ವಕ್ಫ್ ಬೋರ್ಡ್ ತಿದ್ದುಪಡಿಯನ್ನ ತಂದು ಎಲ್ಲೆಲ್ಲಿ ಮಠ ಮಾನ್ಯಗಳು, ದೇವಸ್ಥಾನಗಳು, ರೈತರ ಜಮೀನುಗಳನ್ನ ಇವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ತೆರವುಗೊಳಿಸುವಂತ ಕೆಲಸಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಆ ಜಮೀನುಗಳಿಗೆ ಮಾಲೀಕರು ನಾವೇ ಆಗ್ತೀರಿ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡೋಣ. ಈ ಹೋರಾಟಕ್ಕೆ ಸಹಕರಿಸಿದಂತ ಎಲ್ಲರಿಗೂ, ಮಾಧ್ಯಮದ ಮಿತ್ರರು, ನಮ್ಮ ಹೆಣ್ಮಕ್ಳು, ನಮ್ಮ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ನಾವು ಇನ್ನು ಹೆಚ್ಚಿನ ರೀತಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಹೋರಾಟ ಮಾಡೋಣ ಸೇರಿ ಅಂತ ಹೇಳ್ಬಿಟ್ಟು ಹೇಳೋದ್ರ ಮುಖಾಂತರ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.